ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಈರುಳ್ಳಿ ಸಿಪ್ಪೆಗಳು ತುಂಬ ಆರೋಗ್ಯಕರ ಅಂತ ನಿಮಗೇನಾದರೂ ಗೊತ್ತಿತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ಎಂಡ್ ತನಕ ನೋಡಿ. ಈರುಳ್ಳಿ ಸಿಪ್ಪೆಗಳನ್ನು ಹಲವು ವಿಧಗಳಲ್ಲಿ ಬಳಸಲಾಗತ್ತೆ. ಸಿಪ್ಪೆಗಳಲ್ಲಿ vitamin A, C, E, calcium, potassium ಸಮೃದ್ಧವಾಗಿರುತ್ತೆ. ಈರುಳ್ಳಿ ಸಿಪ್ಪೆಯ ಪ್ರಯೋಜನಗಳನ್ನು ನೀವೇನಾದರೂ ತಿಳಿದುಕೊಂಡ್ರೆ ಇವತ್ತಿಂದಾನೇ ಎಸೆಯೋದನ್ನು ಬಿಡ್ತೀರಾ. ಇದು ಅಧಿಕ cholesterol ಮತ್ತು ಬೊಜ್ಜನ್ನು ಕಡಿಮೆ ಮಾಡುತ್ತೆ. cholesterol ಮಟ್ಟ ಹೆಚ್ಚಿರೋರಿಗೆ ಈರುಳ್ಳಿ ಸಿಪ್ಪೆಯ ಔಷಧಿಯಂತೆ ಕಾರ್ಯ ಮಾಡುತ್ತೆ. ಈರುಳ್ಳಿ ಸಿಪ್ಪೆಯಲ್ಲಿ ಹೆಚ್ಚಿನ ಪ್ರಮಾಣದ ಫ್ಲೇವನಾಯ್ಡ್ಗಳು ಇರುತ್ತೆ. ಈ ಫ್ಲೇವನಾಯ್ಡ್ಗಳು ಪಾಲಿಫಿನಾಲಿಕ್ ಸಂಯುಕ್ತಗಳಾಗಿರುತ್ತೆ. ಕೆಲವು ಅಧ್ಯಯನಗಳ ಪ್ರಕಾರ ಅವು cholesterol ಮಟ್ಟವನ್ನು ಸುಧಾರಿಸುತ್ತೆ. ಇನ್ನು ಕೆಲವರಿಗೆ ಹೃದಯ ರಕ್ತನಾಳದ ಕಾಯಿಲೆ ಹೆಚ್ಚು ಅಪಾಯ ಇದ್ದರೆ ಅದನ್ನು ಸಹ ಈ ಈರುಳ್ಳಿ ಸಿಪ್ಪೆ ತಿನ್ನೋದ್ರಿಂದ ಕಡಿಮೆ ಮಾಡುತ್ತೆ. ಕೆಟ್ಟ cholesterol ಮಟ್ಟವನ್ನು ಕಡಿಮೆ ಮಾಡೋದ್ರಲ್ಲಿ ಯಾವ ಫ್ಲೇವನಾಯ್ಡ್ ಪ್ರಮುಖ ಪಾತ್ರ ವಹಿಸುತ್ತೆ ಅಂದರೆ ಅದು ಈರುಳ್ಳಿಯಲ್ಲಿರುವ ಫ್ಲೇವನಾಯ್ಡ್ ಪ್ರಮುಖ ಪಾತ್ರ ವಹಿಸುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಈರುಳ್ಳಿಯನ್ನು ಪ್ರತಿದಿನ ಬಳಸಲಾಗತ್ತೆ. ಹೆಚ್ಚಿನ ಆಹಾರ ತಯಾರಿಕೆಯಲ್ಲಿ ಈರುಳ್ಳಿಯನ್ನು ಅತ್ಯಗತ್ಯ ಅಂಶವಾಗಿ ಸಹ ಬಳಸ್ತೀವಿ. ಈರುಳ್ಳಿಯನ್ನು ಹಸಿಯಾಗಿದ್ರೂ ಸರಿ, ಬೇಯಿಸಿ ತಿಂದರೂ ತುಂಬಾ ಹೆಲ್ಪು. ನಿಮಗೆ ಹರ್ಬಲ್ ಟೀ ಕುಡಿಯುವ ಅಭ್ಯಾಸವಿದೆಯಾ? ಒಮ್ಮೆ ಈರುಳ್ಳಿ ಸಿಪ್ಪೆಯಿಂದ ತಯಾರಿಸಿದ ಟೀ ಕುಡಿಯಲು ಪ್ರಯತ್ನ ಮಾಡಿ. ಈರುಳ್ಳಿ ಸಿಪ್ಪೆಯಿಂದ ತಯಾರಾದ ಟೀನಲ್ಲಿ ಕ್ಯಾಲೋರಿಗಳ ಪ್ರಮಾಣವು ತುಂಬಾ ಕಡಿಮೆಯಾಗತ್ತೆ. ಈರುಳ್ಳಿ ಸಿಪ್ಪೆಯಿಂದ ತಯಾರಿಸಿದ ಟೀ ಇತರ ಹೆಚ್ಚಿನ ಕ್ಯಾಲೋರಿಗಳ ಪಾನೀಯಗಳಿಗಿಂತ ಹೆಚ್ಚು ಪ್ರಯೋಜನ ಅನಿಸುತ್ತೆ. ಈರುಳ್ಳಿ ಸಿಪ್ಪೆಯಲ್ಲಿ ಅನೇಕ ರೀತಿಯ ಪೋಷಕಾಂಶಗಳು ಸಹ ಸಮೃದ್ಧವಾಗಿರುತ್ತೆ. ಇದರಲ್ಲಿ ವಿಟಮಿನ್ ಎ ಇದ್ದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇಷ್ಟೇ ಅಲ್ದಿರ ವಿಟಮಿನ್ ಸಿ ಮತ್ತು ಇ ಅನ್ನು ಸಹ ಈ ಈರುಳ್ಳಿ ಸಿಪ್ಪೆ ಹೊಂದಿರುತ್ತೆ. ಇದು ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಮ್ಮಿಂದ ದೂರ ಮಾಡುತ್ತೆ ವೀಕ್ಷಕರೇ. ಈರುಳ್ಳಿ ಸಿಪ್ಪೆಯಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಲಕ್ಷಣಗಳು ಜಾಸ್ತಿನೇ ಇರುತ್ತೆ. ಶೀತ, ಕೆಮ್ಮು, ಜ್ವರದ ಲಕ್ಷಣಗಳು ಕಡಿಮೆ ಮಾಡಲು ಸಹ ಈ ಈರುಳ್ಳಿ ಸಿಪ್ಪೆ ಹೆಲ್ಪ್ ಮಾಡುತ್ತೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.